Holenarasipura taluk ಹಳ್ಳಿ ಮೈಸೂರು ಹೋಬಳಿಯಲ್ಲಿ ಸಮೀಕ್ಷೆ ಮಾಡಲು ಬಂದ ಸಮೀಕ್ಷೆದಾರರು ಗ್ರಾಮದಲ್ಲಿ ನೂರ ಮೂವತ್ತೈದು ಮನೆಗಳಿಗೆ ಬೇರೆ ಕಮ್ಯುನಿಟಿ ಇರುವುದಿಲ್ಲ. ಇಂತಹ ಗ್ರಾಮದಲ್ಲಿ ಸಮೀಕ್ಷೆ ಮಾಡಲು ಬಂದಾಗ ನಾವು ಹೇಳಿದಂತ ವರದಿಯನ್ನ ಬರೆಯದೆ ಮನಸ್ಸು ಇಚ್ಛೆ ವರದಿ ಮಾಡಿದ್ದಾರೆ. ಹಾಗಾಗಿ ನೂರ ಮೂವತ್ತೈದು ಕುಟುಂಬದಲ್ಲೇ ಧೋಕಾ ನಡೆದಾಗ ಎಲ್ಲ ಕಮ್ಯುನಿಟಿ ಇರುವ ಗ್ರಾಮದಲ್ಲಿ ಹೇಗೆ ಸಮೀಕ್ಷೆ ಮಾಡ್ತಾರೆ ಎಂದು ಗ್ರಾಮಸ್ಥರು ಸಮೀಕ್ಷೆದಾರರ ವಿರುದ್ಧ ಆರೋಪ ಮಾಡಿದ್ದಾರೆ. ಮಾದಿಗ ಎಂದು ಮೆನ್ಷನ್ ಮಾಡಿರುವ ಅರವತ್ತೊಂದು ನಂಬರಿನಲ್ಲಿ ನಮ್ಮ ಮೂವತ್ತೈದು ವರ್ಷದ ಹೋರಾಟದ ಫಲ ಸಿಗುವಂತಹ ಸಂದರ್ಭದಲ್ಲಿ ಯಾರೋ ವೈಯಕ್ತಿಕವಾಗಿ ಮನಸ್ಸು ಇಚ್ಛೆ ಬರೆದುಕೊಂಡು ಸಮಾಜಕ್ಕೆ ದ್ರೋಹವೆಸಗಿದ್ದಾರೆ. ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ತಹಸೀಲ್ದಾರ್ ಅವರಿಗೆ ಗ್ರಾಮಸ್ಥರು ಮನವಿಯನ್ನ ಮಾಡಿದ್ದಾರೆ.
ಇದ್ರಾಗಿರ್ಬೋದು. ಈಗ ಅದರ ಅದರ ಕಮ್ಯುನಿಟಿ ಬೇರೆ ಬೇರೆ ಇರ್ತವೆ, ಪಕ್ಕ ಪಕ್ಕ ಮನೆ ಬೇರೆ ಬೇರೆ ಕಮ್ಯುನಿಟಿ ಇರ್ತವೆ. ಅಂಥ ಮನೆಗಳಲ್ಲಿ ಯಾವ ಥರ ಇವ್ರು ನಿಮ್ಮ ಸಮೀಕ್ಷೆ ಮಾಡಿದ್ರೆ ಅಂದ್ರೆ ನಾವು ಯಾವ ಥರ ಕಾಣೋದು? ಬೇರೆ ಕಮ್ಯುನಿಟಿ ಒಂದು ಮನೆಯೂ ಇಲ್ಲದೆ ಇರೋಂಥ ಗ್ರಾಮದಲ್ಲಿ ಈ ಥರ ಸಮಸ್ಯೆ ಸೃಷ್ಟಿಯಾದಾಗ ಎಲ್ಲವೂ ಮಿಕ್ಸಲ್ಲಿದ್ದಾಗ ಏನು ಸಮಸ್ಯೆ ಆಗ್ಬೋದು?
ಸಬ್ಮಿಟ್ ಆಗೋಗಿದೆಯಾ?
ಸಬ್ಮಿಟ್ ಆಗಿದೆ ಅಂತಾರೆ. ಆಮೇಲೆ ಅವ್ರು ಮೇಡಮ್ ಅವ್ರು ಹೇಳ್ತಾರೆ, ನೀವು ಅದು ಯಾರ ಕಂಪ್ಯೂಟರ್ ಹೋದ್ರೆ ಮಾಡ್ಕೋಗ್ರಿ, ನಾವು ಮಾಡೋದು
ಮಾಡೋದು ಹೆಂಗೆ ಅಂತಾರೆ.
ಅದೇನ್ ಮಾಡ್ತೀರಿ ಮಾಡೋಗಿ, ಅದು ಯಾರೋ ಕೊಡ್ತಾರೆ ಕೊಡೋಗಿ.
ಹೆಂಗೆ ಅಂದರೆ ಅವ್ರ ಅವ್ರ ಮನೆ
ಕೊಡಿ, ರೆಕಾರ್ಡ್ ಕೊಡಿ.
ರೆಕಾರ್ಡ್ ಐತಿ ಶಿವಮೂರ್ತಿ, ರೆಕಾರ್ಡಿಂಗ್ ಕೊಡೋದ.
ಸರ್ ನಾವು ಅಲ್ಲ ಸರ್, ಇನ್ನೊಂದು ಮಾತು ನಮ್ದು ಮೂವತ್ತೈದು ವರ್ಷದ ಹೋರಾಟ, ನಮ್ಮ ಮಾದಿಗ ಜನಾಂಗದ ಮೂವತ್ತೈದು ವರ್ಷದ ಹೋರಾಟ ಫಲ ಇವತ್ತು ಸಿಗಕ್ ಬಂದು ಅಂಥದ್ರಲ್ಲೂ ಇವ್ರು ಈ ತರ ದ್ರೋಹ ಮಾಡ್ತಾರೆ ಅಂದ್ರೆ ಈ ಜ- ಸ- ಈ ಕಮ್ಯುನಿಟಿಗೆ, ಈ ಸಮಾಜಕ್ಕೆ ಇನ್ನು ಎಷ್ಟು ತರ ದ್ರೋಹ ಮಾಡ್ಬೋದು ಸರ್?
ತಡಿ ತಡಿ. ಹೌದು ಹೌದು.
ಕಾಲೋನಿ, ಹಳ್ಳಿ ಮೈಸೂರು ಹೋಬಳಿ, Holenarasipura ತಾಲೂಕು, hassan ಜಿಲ್ಲೆ. ಈ ಗ್ರಾಮದಲ್ಲಿ ಸಮೀಕ್ಷೆ ಮಾಡಲು ಬಂದಂಥ ಸಮೀಕ್ಷಾದಾರರು ಇಡೀ ನೂರ ಮೂವತ್ತೈದು ಮನೆಗಳಿದೆ ಮಹದೇಶ್ವರ ಕಾಲೋನಿಯಲ್ಲಿ, ಬೇರೆ ಕಮ್ಯುನಿಟಿ ಯಾವುದೇ ಕಮ್ಯುನಿಟಿ ಇರೋದಿಲ್ಲ. ಇಂಥ ಗ್ರಾಮದಲ್ಲಿ ಸಮೀಕ್ಷೆ ಮಾಡುವಾಗ ನಾವು ಹೇಳಿದಂಥ ವರದಿಯನ್ನು ಅವರು ಮೆನ್ಷನ್ ಮಾಡ್ದೇ ಅವ್ರ ಮನಸ್ಸೋ ಇಚ್ಛ ವರದಿಯನ್ನು ಮೆನ್ಷನ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನೂರ ಮೂವತ್ತೈದರ ಕುಟುಂಬದಲ್ಲೇ ಈ ಥರ ದೋಹ ದೋಖ ನಡೆದಾಗ ಎಲ್ಲರೂ ಪ್ರತಿ ಕೆಲವು ಗ್ರಾಮಗಳಲ್ಲಿ ಮಿಕ್ಸಲ್ಲಿ ಇರ್ತಾರೆ ಎಲ್ಲ ಕಮ್ಯುನಿಟಿವೇ. ಅಂಥ ಗ್ರಾಮಗಳಲ್ಲಿ ಯಾವ ಥರ ಸಮೀಕ್ಷೆ ಆಗಿರುತ್ತೆ ಅಂತ ನಮಗೆ ಅನುಮಾನಾಸ್ಪದವಾಗಿರುತ್ತದೆ. ಮತ್ತು ಮಾದಿಗ ಎಂಬ ಪದವನ್ನು ಮೆನ್ಷನ್ ಮಾಡಿರೋದ್ರಲ್ಲಿ ಅವರು ಸಿಕ್ಸ್ಟಿ ಒನ್ ನಂಬರಲ್ಲಿ. ಹಾಗಾಗಿ ನಮ್ಮದು ಮೂವತ್ತೈದು ವರ್ಷಗಳ ಹೋರಾಟದ ಫಲ ಸಿಗುವಂಥ ಸಂದರ್ಭದಲ್ಲಿ ಯಾರೋ ಒಬ್ಬರು ವೈಯಕ್ತಿಕವಾಗೋ ಅಥವಾ ಮತ್ತೊಂದು ಅವ್ರ ಮನಸ್ಸೋ ಇಚ್ಛೆ ಬರ್ಕೊಂಡೋಗಿ ಈ ಸಮಾಜಕ್ಕೆ ದ್ರೋಹ ಮಾಡುವಂಥ ಒಂದು ಸಂದರ್ಭವನ್ನು ಎಸಗಿದ್ದಾರೆ. ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ತಹಸೀಲ್ದಾರ್ಗೂ ಕೂಡ ಮನವಿ ಮಾಡಿದ್ದೀವಿ. ಅವ್ರಿಗೆ ಆ, ಮ- ಮನವಿ ಕೊಟ್ಟ ನಂತರ ಅವ್ರು ನಾವು ಪರಿಶೀಲನೆ ಮಾಡಿ ಅದನ್ನು ಸರ್ಕಾರದ ಮಟ್ಟಕ್ಕೆ ಬ ತಿಳಿಸ್ತೀವಿ ಅಂತ ಬಿಟ್ಟು ಹೇಳಿದ್ದಾರೆ. ದಯಮಾಡಿ ಈ ಜನಾಂಗಕ್ಕೆ ಅನ್ಯಾಯ ಆಗಿರೋದಂಥ ಅದನ್ನು ಖಂಡಿಸಿ ನಾವೆಲ್ಲರೂ ಕೂಡ ಆ, ಮಹದೇಶ್ವರ ಕಾಲೋನಿ ಗ್ರಾಮಸ್ಥರು ಎಲ್ಲರೂ ಸುಮಾರು ಐವತ್ತು ಜನ ಆ, ಈ ತಾಲೂಕು ಆಫೀಸ್ ಮುಂದೆ ಮನವಿಯನ್ನು ತಲ ತಲುಪಿಸ್ಬಿಟ್ಟು ಬಂದಿದ್ದೀವಿ. ದಯಮಾಡಿ ಈ ಥರ ಯಾವುದೇ ಗ್ರಾಮಗಳಲ್ಲಿ ಆಗಿದ್ರೂ ಕೂಡ ಅದನ್ನು ಪರಿಶೀಲಿಸಬೇಕಂತ ಹೇಳಿ ತಹಸೀಲ್ದಾರರಿಗೆ ನಾವು ಒತ್ತಾಯಿಸ ಒತ್ತಾಯ ಮಾಡಿದ್ದೇವೆ.